ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ದ್ವಾದಶಿಯದ ಎಲ್ರಿಗೂ ಗುರ್ತದ. ಅದರೊಳಗೂ ಸಂಡೇ ಬಂದ್ಬಿಟ್ಟದ ನೋಡ್ರಿ. ಮತ್ತು ಸಂಡೇ ಅಂದ ತಕ್ಷಣನೇ ಖರೆ ಹೇಳ್ಬೇಕಂದ್ರೆ ನಮಗೆಲ್ಲ ಒಂಚೂರು ಲೇಜಿ, ಅಂದ್ರೆ ಸಾವಕಾಶ ಮಾಡೋದು. ಸಂಡೇ ಅಂದ್ರೇ ಸಾವಕಾಶ. ಯಾಕಂದ್ರೆ ಹೋಲ್ ಒನ್ ವೀಕ್ ಲಘು ಏಳಬೇಕು, ಕೆಲಸ ಮಾಡಬೇಕು, ಹಂಗಿರ್ತದೆ. ಅಂದ್ರೆ ಇಷ್ಟು ಟೈಮ್ ಒಳಗೆ ಆಗಬೇಕು ಅಂತ ಹೇಳಿ ಇರ್ತದೆ. ಸಂಡೇ ಏನದ ಯಾವ ಟೈಮಿಗೆ ಆದರೂ ನಡೀತಿರ್ತದ. ಸಾವಕಾಶ ಮಾಡೋದು, ಒಂಚೂರು ಮಜಾ ಅಂತೀವಿಲ್ಲ, ಅಂದ್ರೆ ಮಾತು ಹೇಳೋದು, ಅದು ಇದು ವಿಷಯ ಹೀಗೆಲ್ಲ ಇರ್ತದ್ರಿ. ಸಂಡೇ ಅಂದ ತಕ್ಷಣ ಸ್ವಲ್ಪ ಡಿಫ್ರೆಂಟ್ ಆಗಿ ಇರ್ತದೆ. ಆದ್ರೆ ಯಾವ್ದ ಹಬ್ಬ ಬಂತು ಅಂತಂದ್ರೆ ನೋಡ್ರಿ, ಸಂಡೇ ಅನ್ಸಂಗೆ ಇಲ್ರಿ. ಹಾಗೇನೆ ಇವತ್ತು ಕೂಡ ದ್ವಾದಶಿ ಇರೋದ್ರಿಂದ ಲಘು ಅಡ್ಗೆ ಮಾಡಬೇಕು. ಮತ್ತು ಇವತ್ತು ಯಾವ್ದ ಇಡ್ಲಿ ದೋಸೆ ಏನೂ ಇಳೆಯಂಗಿಲ್ಲ ನೋಡ್ರಿ. ಅದಕ್ಕೇನದ ಇಡ್ಲಿ ದೋಸೆ ಏನದ ನಾಳೆ ಮಾಡೋಣ ಅಂಥೇಳಿ ಪ್ಲ್ಯಾನ್ ಹಾಕ್ಕೊಂಡಿವಿ. ಯಾಕಂದ್ರೆ ಅದರೊಳಗೂ ಈಗ ಒಂದು 15 ದಿವಸ ಆತು ಇಡ್ಲಿ ದೋಸೆ ಪಡ್ಡು ಈ ಮೂರು ಮುತ್ತೈದೆಯರು ಬಂದಿಲ್ಲ ನಮ್ಮ ಮನೆಗೆ. ಒಂದು ದಿವಸ ಅವ್ರನ್ನ ಕರ್ಕೊಂಡು ಬರ್ಬೇಕಲ್ರಿ. ಅದ್ರ ಸಲುವಾಗಿ ಈಗ ಮುಂಜಾನೆ ಮಾತನ್ನು ಹೇಳ್ತಾ ರಂಗೋಲಿ ಮುಗಿಸೋಣ್ರಿ. ಸುಂದರ ಮುಖವು ಒಂದು ದಿನ ಮುದಿಯಾಗುತ್ತದೆ. ಸುಂದರ ಮುಖವು ಒಂದು ದಿನ ಮುದಿಯಾಗುತ್ತದೆ. ಬಲಶಾಲಿಯಾದ ಶರೀರವೂ ಒಂದು ದಿನ ದುರ್ಬಲವಾಗುತ್ತದೆ. ಹುದ್ದೆ ಮತ್ತು ಪದವಿಯು ಒಂದು ದಿನ ಕೊನೆಗೊಳ್ಳುತ್ತದೆ. ಆದರೆ ಒಬ್ಬ ಸಜ್ಜನ ಮನುಷ್ಯ ಸದಾಕಾಲವೂ ಸಜ್ಜನ ವ್ಯಕ್ತಿಯಾಗಿಯೇ ಇರುತ್ತಾನೆ. ಎಷ್ಟು ಅರ್ಥ ರೀ ಇದ್ರೊಳಗೆ, ಭಾಳ ಅರ್ಥ ಅದ ರೀ. ಅಂದ್ರೆ ಒಳ್ಳೆತನ ಯಾವತ್ತೂ ಕೆಡಂಗಿಲ್ರಿ. ಕೆಟ್ಟ ಬುದ್ಧಿ ಇದ್ದವರು ಸದಾಕಾಲವೂ ಕೆಟ್ಟ ಬುದ್ಧಿನೇ ಇರ್ತಾರ. ಅಂದ್ರೆ ಒಳ್ಳೆಯವರಿಂದ ಅವರು ಒಳ್ಳೆಯದನ್ನ ಕಲಿಯುವುದಿಲ್ಲ ಅಂತ ಅರ್ಥ ರೀ. ಇದ್ರೊಳಗೆ ಎಷ್ಟು ಅರ್ಥ ಅದ. ನಾ ನಿಮ್ಗೆ ಬರೇ ಮೂರನೇ ಲೈನಿಂದ ಎಕ್ಸ್ಪ್ಲೇನ್ ಮಾಡಿದಿರಿ ನಾ. ಒಂದು ಸಜ್ಜನ ವ್ಯಕ್ತಿ ಯಾವತ್ತಿದ್ರೂ ಒಳ್ಳೆಯದನ್ನೇ ವಿಚಾರ ಮಾಡ್ತಿರ್ತಾನೆ, ಕೆಟ್ಟವರಿಗೂ ಒಳ್ಳೆಯದೇ ಆಗಲಿ ಅಂತ ವಿಚಾರ ಇರ್ತದೆ. ಆದ್ರೆ ದುಷ್ಟ ಬುದ್ಧಿ ಇದ್ದವನು ಸದಾಕಾಲವು ಅವನಿಗೆ ನೀವು ಎಷ್ಟೇ ಒಳ್ಳೆಯದನ್ನು ಮಾಡಿದ್ರೂ ಕೂಡ ಅವ ತನ್ನ ಬುದ್ಧಿ ಬಿಡಂಗೇ ಇಲ್ಲ ನೋಡ್ರಿ. ಎಷ್ಟು ಅರ್ಥಪೂರ್ಣವಾಗ್ಯದ. ಹಾಗೇನೆ ಈಗ ನೋಡ್ಲಿಕ್ಕತ್ತದ್ದು ಏಕಾದಶಿ ರಂಗೋಲಿ ದ್ವಾದಶಿ ತೆಗಿಯಂಗಿಲ್ಲ. ಮತ್ತು ಇದೇ ಒಂದು ಪ್ರಶ್ನೆ ಇತ್ತು. ಮತ್ತು ದ್ವಾದಶಿ ರಂಗೋಲಿ ತೆಗಿಯಂಗಿಲ್ಲ, ಹೆಂಗೆ ಮಾಡಬೇಕು ಅಂಥೇಳಿ, ಯಾಕೆ ತೆಗಿಯಂಗಿಲ್ಲ ಅಂತಲೂ ಕ್ವಶನ್, ಒಂದು ಮೂರ್ನಾಲ್ಕು ಕ್ವಶನ್ಸ್ ಯಾವಾಗಲೂ ಇದ್ದೇ ಇರ್ತಾವೆ. ಅಂದ್ರೆ ಏಕಾದಶಿ ನೈವೇದ್ಯ ಮಾಡಿರಂಗಿಲ್ರಿ. ದ್ವಾದಶಿ ನೈವೇದ್ಯ ಮಾಡಿ ನೈರ್ಮಲ್ಯ ತೆಗೆದ್ಮೇಲೆ ಈ ರಂಗೋಲಿ ತೆಗಿಲಿಕ್ಕೆ ಬರ್ತದ. ಅಂದ್ರೆ ನಾವು ಏಕಾದಶಿ ಹಾಕಿದ ರಂಗೋಲಿಗೆ ಒಂದು ಸಾರ್ಥಕತೆ ಬರಬೇಕು ಅಂತಂದ್ರೆ ಏಕಾದಶಿ ಹಾಕಿದ ರಂಗೋಲಿ ದ್ವಾದಶಿ ನೈವೇದ್ಯ ಎಲ್ಲ ಆದಮೇಲೆ ನೈರ್ಮಲ್ಯವನ್ನು ತೆಗೆದ್ಮೇಲೆ ತೆಗಿಬಹುದ್ರಿ. ಮತ್ತು ಹಾಕ್ಬೋದು ಬೇಕಂದ್ರೆ ನೀವು.
ನನಗೆ ಗೊತ್ತಿದ್ದಷ್ಟು ಹೇಳೀನಿ. ಮತ್ತು ಇದಕ್ಕಿಂತ ಹೆಚ್ಚು ಮಾಹಿತಿ ನಿಮಗೇನಾದರೂ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ ಅಂತ ಹೇಳ್ತಾ ಇವತ್ತಿನ ಸ್ಪೆಷಲ್ ಅಂತ ನೋಡೋಣ್ರಿ. ಇವತ್ತು ನೋಡ್ರಿ, ದ್ವಾದಶಿ ಅಂದು ಬಹಳಷ್ಟು ಅಡುಗೆಯನ್ನು ನಾನು ಮಾಡಿಲ್ಲ. ಸಿಂಪಲ್ ಆದ ಅಡುಗೆ ರೀ. ಸ್ವಲ್ಪ ಇದು ಸಿಂಪಲ್ ಆದ ಅಡುಗೆ ನಮಗೆ ಸ್ಪೆಷಲ್ ರೀ. ಯಾಕಂದ್ರೆ ನಮ್ಮ ಮನೆ ಒಳಗೆ ಡೈಲಿ ಭಕ್ರಿ ಪಲ್ಯ, ಚಪಾತಿ ಪಲ್ಯ, ಅದ್ರ ಜೊತೆಗೆ ಹಿಂಗೆ ಎರಡು ಪಲ್ಯ, ಒಂದು ಪಲ್ಯ ಹಿಂಗಿರ್ತಾವೆ. ಆದ್ರೆ ಹಬ್ಬ ಹುಣ್ಣಿಮೆಗೆಲ್ಲ ಒಂಚೂರು ಚಟ್ನಿ, ಕೋಸಂಬರಿ ಇವೆಲ್ಲ ಇರ್ತಾವೆ. ಆದ್ರೆ ಇವತ್ತು ಸಂಡೇ ಮತ್ತು ಭಾಳ ಸಿಂಪಲ್ ಆದ ಅಡುಗೆ, ಟೇಸ್ಟಿ ಅಡುಗೆ, ನಮಗೆ ನಮ್ಮ ಮನೆಯೊಳಗೆ ಸ್ಪೆಷಲ್ ಇದು. ಈಗ ನೋಡ್ರಿ, ಒಂದು ಸೈಡ್ ಕಡ್ಲಿಬೇಳೆ, ಒಂದು ಸೈಡ್ ತೊಗರಿಬೇಳೆ ಕುದಿಲಿಕ್ಕೆ ಇಟ್ಟೀನಿ. ಕಡ್ಲಿಬೇಳೆ ಕುದಿಲಿಕ್ಕೆ ಇಟ್ಟದ್ದು ಹಯಗ್ರೀವ ಆಗ್ತದ, ತೊಗರಿಬೇಳೆ ಇಟ್ಟದ್ದು ಮುದ್ದೆ ಪಲ್ಯ ಮಾಡ್ಲಿಕತ್ತೀನಿ ರೀ. ಅದಕ್ಕೇನದ 2-3 ಸೂಡು ಮೆಂತೆ ಪಲ್ಯ, ಫ್ರೆಶ್ ಪಲ್ಯ ಇತ್ತು. ಅದನ್ನೆಲ್ಲ ಆರಿಸಿ ಚೆಂದಾಗಿ 2-3 ಸಾರಿ ತೊಳೆದು ಹೆಚ್ಚಿಟ್ಕೊಂಡೆ. ಈಗ ಒಗ್ಗರಣೆ ಮಾಡ್ಲಿಕತ್ತೀನಿ ರೀ. ಒಗ್ಗರಣೆ ಮಾಡೋದಕ್ಕಿಂತ ಮುಂಚೆ ಒಗ್ಗರಣೆ ಒಳಗೆ ಒಣ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಎಣ್ಣೆ ಒಳಗೆ ಕರ್ಕೊಂಡು ತಕದ್ ಬಿಡ್ತೀನಿ ರೀ. ಅಂದ್ರೆ ಇದು ಮ್ಯಾಲೆ ಮುದ್ದೆ ಪಲ್ಯಕ್ಕೆ ಹಾಕಿದ್ರೆ ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಭಾಳ ಟೇಸ್ಟ್ ಆಗ್ತದೆ. ಅದ್ರ ಸಲುವಾಗಿ ಈಗ 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರ್ಶಿನ ಪುಡಿ, ಇಂಗು ಹಾಕಿ ಅದ್ರ ಒಳಗೆ ಮೆಂತೆ ಪಲ್ಯ ಏನು ಹೆಚ್ಚಿಟ್ಕೊಂಡಿದ್ನಲ್ರಿ, ಆ ಮೆಂತೆ ಪಲ್ಯ ಆ್ಯಡ್ ಮಾಡಿಬಿಡ್ತೀನಿ. ಅಷ್ಟು ಚೆಂದಾಗಿ ಒಗ್ಗರಣೆ ಒಳಗೆ ತಾಳಿಸ್ಕೊಂಡ್ಮೇಲೆ ಕುದಿಸಿ ಇಟ್ಕೊಂಡ ತೊಗರಿ ಬೇಳೆ ತವಿ ಅಷ್ಟು ಇದ್ರೊಳಗೆ ಆ್ಯಡ್ ಮಾಡಿ, ಈಗ ಇದ್ರೊಳಗೇನದ ಹಸಿ ಮೆಣಸಿನ್ಕಾಯಿ ಹಾಕೀನಿ ನಾನು ಒಗ್ಗರಣೆಗೆ. ಅದಕ್ಕೆ ಈ ಮೆಂತೆ ಪಲ್ಯ ಮುದ್ದೆ ಪಲ್ಯಕ್ಕೆ ಖಾರ ಪುಡಿ ಅನ್ರಿ, ಮಸಾಲೆ ಪುಡಿ ಅನ್ರಿ, ಇದು ಯಾವುದೂ ಹಾಕ್ಲಿಕತ್ತಿಲ್ರಿ. ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕಿನಲ್ರಿ, ಅದ್ರ ಸಲುವಾಗಿ. ಈಗ ಚಟ್ನಿ ಮಾಡಲಿಕ್ಕೆ ಒಂದು 2 ಮಾವಿನಕಾಯಿ ಅವ, ಅದಕ್ಕೆ ಮೇಲಿನ ಸಿಪ್ಪಿ ತೆಗೆದು ಹೆರೆದು ಇಟ್ಕೊಳಿಕತ್ತೀನಿ. ಒಂದಿಷ್ಟು ಚಟ್ನಿ ಮಾಡಿ ಒಂದಿಷ್ಟು ಚಿತ್ರಾನ್ನಕ್ಕೆ ತೆಗೆದಿಟ್ಕೋತೀನಿ. ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಅಂದ ತಕ್ಷಣವೇ ಬಾಯೊಳಗೆ ನೀರು ಬಂದ್ಬಿಡ್ತಾವ, ಯಾಕಂದ್ರೆ ಅಷ್ಟು ಟೇಸ್ಟಾಗಿರ್ತದೆ. ಈಗ ನೋಡ್ರಿ, ಇಲ್ಲಿ ಕಡ್ಲೆಬೇಳೆ ಬೆಂದಾವ. ಇದ್ರೊಳಗೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿ ಒಂದೆರಡು ಕುದಿ ಕುದಿಸ್ತೀನಿ. ಅದ್ರೊಳಗೆ ಒಂದು 2 ಯಾಲಕ್ಕಿ ಮತ್ತು ಒಣ ಕೊಬ್ಬರಿ ಮಿಕ್ಸ್ ಮಾಡಿ ಕುದಿಸ್ಬಿಟ್ಟೆ ಅಂತಂದ್ರೆ, ಮತ್ತು ಇದ್ರೊಳಗೆ ಗೋಡಂಬಿ ಮನುಕಾನು ಆ್ಯಡ್ ಮಾಡಿಬಿಡ್ತೀನಿ. ಅದ್ರ ಜೊತೆಗೆ ಒಣ ಕೊಬ್ಬರಿ ಇಷ್ಟು ಹಾಕಿ ಒಂದು ಕುದಿ ಕುದಿಸಿ ತೆಗೆದ್ಬಿಟ್ರೆ ಮಸ್ತ್ ಟೇಸ್ಟಿಯಾದ ಹೈಗ್ರೀವ ರೆಡಿ ಆಗ್ತದೆ. ಮತ್ತು ಇದು ಒಂಚೂರು ಉದುರಾಯ್ತು ಅನ್ನಿಸ್ತಿರ್ಬೋದು, ಉದುರೇನಾಗಿಲ್ರಿ, ಅದು ಕರೆಕ್ಟ್ ಆಗ್ಯದ. ಬಟ್ ಇದ್ರೊಳಗೆ ಹಂಗೆ ಅನ್ನಿಸ್ಲಿಕತ್ತದ. ಭಾಳ ಟೇಸ್ಟ್ ಮಾತ್ರ ಸೂಪರಾಗಿ ಆಗಿತ್ತು.
ಇದಿಷ್ಟು ಆದಮೇಲೆ ಮಾವಿನಕಾಯಿ ಚಟ್ನಿ ಮಾಡ್ತೀನಿ ರೀ. ಈಸಿ ಮೆಥಡ್, ನಿಮಗೆಲ್ಲ ಗೊತ್ತೇ ಅದ, ಸಾಕಷ್ಟು ಸಾರಿ ನಮ್ಮ ವಿಡಿಯೋದಾಗ ನೋಡಿರಿ. ಈಗೇನದ, 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಅರಿಶಿನ ಪುಡಿ ಎಲ್ಲ ಹಾಕಿ ಬೆಲ್ಲ ಹಾಕ್ತೀನಿ ರೀ. ಮತ್ತು ಕರಿಬೇವನ್ನು ಹಾಕ್ತೀನಿ. ಬೆಲ್ಲ ಎಷ್ಟು ನಾವು ಏನು ಮಾವಿನಕಾಯಿ ಹೇರ್ಕೊಂಡಿರ್ತೀವಲ್ಲ, ಚಟ್ನಿಗೆ ಎಷ್ಟು ಹುಳಿ ಭಾಳ ಆಗಬಾರ್ದು, ಅದಕ್ಕೆ ಅದು ನೋಡಿ ಹಾಕ್ಬೇಕ್ರಿ. ಸ್ವೀಟ್ ಭಾಳ ಇದ್ದು ಅಂದ್ರೆ ಬೆಲ್ಲ ಸ್ವಲ್ಪ ಹಾಕೋದು. ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ ಮತ್ತು ಹೆರಿದು ಇಟ್ಕೊಂಡ ಮಾವಿನಕಾಯಿ ತುರಿ ಎಲ್ಲ ಆ್ಯಡ್ ಮಾಡಿ ಸಣ್ಣ ಉರಿ ಒಳಗೆ ಚೆಂದಾಗಿ ಎಲ್ಲ ಮಿಕ್ಸ್ ಮಾಡಿ ಒಂಚೂರು ಮೆಂತೆ ಪೌಡ್ರು ಹಾಕ್ಬೇಕ್ರಿ. ಹಾಕಿ ಅಷ್ಟು ಚೆಂದಾಗಿ 2 ನಿಮಿಷ ಇದರೊಳಗೆ ಬಿಟ್ಟು ತೆಗೆದ್ಬಿಟ್ರೆ ಮಸ್ತ್ ಟೇಸ್ಟಿಯಾದ ದಿಢೀರ್ ಮಾವಿನಕಾಯಿ ಚಟ್ನಿ ರೆಡಿ ಆಗ್ತದೆ ನೋಡ್ರಿ. ನೋಡ್ರಿ, ನೋಡಿದ್ರೇ ಅನಿಸ್ಲಿಕತ್ತದ. ಈಗೇನದ, 2 ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸ್ವೆ, ಕರಿಬೇವು, ಅರಿಶಿನ ಪುಡಿ, ಇಂಗು ಎಲ್ಲನೇ ಮತ್ತು ಪುಟಾಣಿ, ಶೇಂಗಾ, ಕರಿಬೇವು ಇಷ್ಟೆಲ್ಲ ಹಾಕಿ ನಾನು ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡ್ಲಿಕತ್ತೀನಿ ನೋಡ್ರಿ. ನೋಡ್ರಿ, ಅನ್ನನೂ ರೆಡಿ ಆಯಿತು. ಈಗ ಒಗ್ಗರಣೆ ಮಾಡಿದೆ. ಇದ್ರೊಳಗೆ ಇಂಗು, ಅರಿಶಿನ ಪುಡಿ ಎಲ್ಲ ಹಾಕಿ ತುರಿದು ಇಟ್ಕೊಂಡ ಮಾವಿನಕಾಯಿ ತುರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಅನ್ನ ಹಾಕಿಬಿಡ್ತೀನಿ ರೀ. ಮಸ್ತ್ ಟೇಸ್ಟಿಯಾದ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಗ್ತದೆ. ನಿಮ್ಗೆ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತು ಇದ್ರೊಳಗೆ ಖಾರ ಪುಡಿ, ಮಸಾಲೆ ಪುಡಿ ಏನೂ ಆ್ಯಡ್ ಮಾಡಂಗಿಲ್ಲ ರೀ. ಮೆಣಸಿನ್ಕಾಯಿ ಅಂತೂ ಹಾಕಿದ್ದದ, ಹಸಿ ಮೆಣಸಿನ್ಕಾಯಿ ಹಾಕಿದ್ರು ಬರ್ತದ, ಒಣ ಮೆಣಸಿನ್ಕಾಯಿ ಹಾಕಿದ್ರು ಬರ್ತದ. ಮಾವಿನಕಾಯಿ ಚಿತ್ರಾನ್ನ ಎಷ್ಟು ರುಚಿ ಆಗ್ತದ ಅಂದ್ರೆ, ಬರೀ ನಾವು ಮಾವಿನಕಾಯಿ ಒಂದು ಬಿಟ್ರೆ ಬರೀ ಚಿತ್ರಾನ್ನ ಆಗ್ತದ, ಅದು ಕೂಡ ಡಿಫ್ರೆಂಟ್ ಆದ ಟೇಸ್ಟ್ ಇರ್ತದೆ. ಅದ್ರೊಳಗೆ ಮಾವಿನಕಾಯಿ ಹುಳಿ ಹುಳಿಯಾಗಿ ಅಷ್ಟು ರುಚಿ ಆಗ್ತದೆ. ಅದ್ರೊಳಗೆ ನಾವು ಒಂದಿಷ್ಟು ಸಕ್ಕರೆ, ಒಂದು ಸ್ವಲ್ಪ ರೀ, ಒಂದು ಸಣ್ಣ ಸ್ಪೂನ್ಲೆ 1 ಸ್ಪೂನ್ ಸಕ್ಕರೆ ಹಾಕಬೇಕು. ಯಾಕಂದ್ರೆ ಮುದ್ದೆ ಪಲ್ಯಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಏನು ಎಣ್ಣೆ ಒಳಗೆ ಕರ್ದು ತಕ್ಕೊಂಡಿದ್ನಲ್ಲ, ಅದನ್ನು ಆ್ಯಡ್ ಮಾಡಿಬಿಟ್ಟೆ ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.